ಕಾಡಿಗೆ ನಾವು ಹೊಸಬ್ರೋ ಅಥವಾ ಕಾಡ್ ನಮ್ಗೆ ಹೊಸದೋ ಗೊತ್ತಿಲ್ಲ, ನಮಗೆ ಗೊತ್ತಿಲ್ಲದೆ ಇರುವಂತ ಒಂದು ಸಂತೋಷ ಸಿಗುತ್ತೆ. ಯಾಕಂದ್ರೆ ಪ್ರಕೃತಿ ಬಂದು ಈಗಿಂದಲ್ಲ, ಲಕ್ಷಾಂತರ ವರ್ಷದಿಂದ.
ಹಾ ಹೇಳ್ರಪ್ಪ, ಇದ್ರಲ್ಲಿ ಶೆಡ್ಗೆ ಹೋಗಿದ್ದಾರೆ ಯಾರೋ ಬೆಡ್ಗೆ ಹೋಗಿದ್ದಾರೆ.
ಏ ಜಗಳ ಆಡ್ಬೇಡ್ರಿ, ಬೇಡ್ರಿ
ಸರ್. ಮತ್ತೆ ಅವ್ರು ಎಕ್ಸ್ಟ್ರಾ ಪ್ಲೇಯರ್ ತರ ಇರ್ಬೇಕು ಸರ್.
ಏ ಮತ್ತೆ ಜಗಳ ಆಡ್ಬೇಡ್ರಿ, ಒಂದ್ ಕೆಲಸ ಮಾಡ್ರಿ.
ಬರ್ತಾರೆ ಸರ್, ನಾನು ಈ ತಂಡದಲ್ಲಿ ಇರಲ್ಲ ಸರ್.
ಒಂದ್ ಕೆಲಸ ಮಾಡಿ, ನೀವು ಆ ಕಡೆ ಹೋಗ್ಬಿಡ್ರಿ.
ಸ್ಟೇಟ್ ಅವಾರ್ಡ್ ಬಂದಿದೆ, 6 ನ್ಯಾಷನಲ್ ಅವಾರ್ಡ್ ಬಂದಿದೆ, ಒಂದು ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಇವರೇ ವಾಟಾಳ್ ನಾಗರಾಜ್ ಕೊಟ್ಟಿದ್ದಾರೆ.
Super sir, congratulation.
ಹಾ ಹಂಗೆ ಹಂಗೆ. ಹಾ ನೆಕ್ಸ್ಟು ನೆಕ್ಸ್ಟು. ಏ ಏನೋ ಮಾಡ್ತಿದ್ಯಾ? ಹಾಯ್ ಫ್ರೆಂಡ್ಸ್, ಏನ್ ತೆಗಿತೀಯಾ? ಯಾವ PP kit ಹಾಕೊಂಡು ನಮ್ಮ ಶಿವಣ್ಣ, ನಮ್ಮ ಸುನೀಲ, ಇವರು ಬಾಲರಾಜು, ಅವರು ನಮ್ಮ ಶ್ರೀಧರ. ಮುಂದೆ ಬಾ ಶ್ರೀಧರ. ಬಂದ.
ಬಹಳ ಸಂತೋಷ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ಕಾರಂಜೇಶ್ವರ ದೇವಸ್ಥಾನ ಬಂಟ್ವಾಳ ಹತ್ರ ನೋಡ್ಬೋದು. ಕಾರಂಜೇಶ್ವರ ದೇವಸ್ಥಾನ ಇಡೀ ರಾತ್ರಿ ಎಲ್ಲ ಡ್ರೈವ್ ಮಾಡಿಕೊಂಡು ಬೆಳಿಗ್ಗೆ 4 ಗಂಟೆ ಜಾವ ತಲುಪಿದಾಗ ಇಲ್ಲಿಗೆ ಪಾರ್ಕಿಂಗ್ ಇದು. ಇಲ್ಲಿಂದ ಕಾರಂಜೇಶ್ವರ ದೇವಸ್ಥಾನಕ್ಕೆ ಮೆಟ್ಲತ್ಕೊಂಡು ಹೋಗೋಣ.
ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ,
ನಂಗೂ ಹಂಗೆ ಅನ್ನಿಸ್ತಾ ಇತ್ತು.
ನಿಲ್ಲಿ
ಗಡಾರಿ ಹಾಕಿದ್ರೆ ಹೆಂಗಿರತ್ತೆ ಗೊತ್ತಾ?
ಎಂತ ಜನರೇ ಇಂಥ ಮಾತುಗಳಾಡ್ತೀರಾ?
ಅಯ್ಯೋ ಯಾಕೆ ಜನರೇ ಈ ಥರ ಹಿಂಸೆ ಮಾಡ್ತೀರಾ ನನ್ನ? ನಾನು ಪಾಪ ಅಲ್ವಾ ಜನರೇ, ಯಾಕೆ ಜನರೇ?
ಜನರು ಚಂದ ಇಲ್ಲ ಇವರು, ಬಹಳ ಕೆಟ್ಟ ಮಾತು ಮಾತಾಡ್ತಾರೆ ಜನರು.
ಹೇಳ್ರಪ್ಪ.
ಹಾ ಹೇಳ್ರಪ್ಪ, ಇದ್ರಲ್ಲಿ ಶೆಡ್ಗೆ ಹೋಗಿದ್ದಾರೆ ಯಾರೋ ಬೆಡ್ಗೆ ಹೋಗಿದ್ದಾರೆ.
ದೇವ್ರ ರಂಜಾನ್ ಟೈಮಲ್ಲಿ ನಿನ್ಗೆ ಒಳ್ಳೇದಾಗ್ತದೆ ನಿನ್ಗೆ.
ಯಾರು ಐತಲ್ಲಿ?
ನಾನು ಬೆಡ್ಗೆ ಹೋಗಿದ್ದೆ, ಬೆಡ್
ಈ ನನ್ನ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದು ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ.
ಸದ್ಯಕ್ಕೆ ಇನ್ನ ಒಂದ್ 10 ನಿಮಿಷ ಟೈಮ್ ಐತೆ, ವಾಲಿಬಾಲ್ ಆಡೋಣ ಅಂದ್ಬಿಟ್ಟು. ಹೊಡಿ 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 ಹೊಡಿ. ಏಯ್ ದೇವರು PP kit ಹಾಕೊಂಡು ಫುಟ್ಬಾಲ್ ಇದು ವಾಲಿಬಾಲ್ ಆಡಕ್ ಬಂದಿದ್ದೀರಾ? ಶಿವಣ್ಣ ಬಂದ್ರು, ಕಾಡು ಬೆಟ್ಟ ಶಿವಣ್ಣನವರು. ಏ ಜಗಳ ಆಡ್ಬೇಡ್ರಿ, ಜಗಳ ಆಡ್ಬೇಡ್ರಿ, ಶಾಂತ ರೀತಿಯಿಂದ ಆಡ್ರಿ. ಊರ್ ಬಿಟ್ಟು ಊರಿಗೆ ಬಂದಿದ್ದೀರಾ. ಏ ಜಗಳ ಆಡ್ಬೇಡ್ರಿ, ಬೇಡ್ರಿ.
ಛೇ ನೋಡಿ ಸರ್, ವಾಲಿಬಾಲ್ ಆಡಕ್ ಬಂದು ಜಗಳ ಆಡ್ಕೊಂಡು.
ಸರ್ ಮತ್ತೆ ಅವರು ಎಕ್ಸ್ಟ್ರಾ ಪ್ಲೇಯರ್ ತರ ಇರ್ಬೇಕು ಸರ್.
ಸರ್ ಇರ್ಲಿ ಸರ್, ಈ ಸತಿ ಸೇರಿಸ್ಕೊಳ್ಳಿ ಸರ್ ಪಾಪ ಟೀಮ್ಗೆ. ಶೇಕ್ ಹ್ಯಾಂಡ್ ಮಾಡಿ ಸರ್, ಶೇಕ್ ಹ್ಯಾಂಡ್ ಮಾಡಿ. ಹಾಂ, ಏ ಜಗಳ ಆಡ್ಬೇಡ್ರಿ ಮತ್ತೆ, ಶೇಕ್ ಹ್ಯಾಂಡ್ ಮಾಡ್ರಿ.
ಕಬಡ್ಡಿ ಆಟ ಅಲ್ಲ ಇದು.
ಶೇಕ್ ಹ್ಯಾಂಡ್ ಮಾಡ್ರಿ ಅಂದ್ರೆ ಜಗಳ ಆಡ್ತಾರೆ. ಹಾಂ ಸರಿ, ಹಾಂ ಹೋಗ್ರಿ ಆ ಕಡೆ, ಒಬ್ರೇ ಅವ್ರೆ ಟೀಮಲ್ಲಿ, ಕರೆಕ್ಟಾಗಿ ಡಿವೈಡ್ ಮಾಡ್ಕೊಳ್ರಿ.
ಅಯ್ಯೋ ಹುಷಾರ್ ಸರ್, ನೀವು ಹಾಕ್ತಾ ಹೋಗಿ.
ಏ ರಂಗ ಏನೇನು ಇದು ಮಾಡ್ತಾನಪ್ಪ, ಕರೆಕ್ಟಾಗಿ ಡಿವೈಡ್ ಮಾಡ್ಕೊಳ್ರಿ ಟೀಮ್ನ.
ಈಗ ಮಳೆ ನಿಂತಿದೆ, ಇನ್ನೇನೋ ಪಂದ್ಯ ಕೆಲವೇ ನಿಮಿಷದಲ್ಲಿ
ಅಂತ್ಯವಾಗಲಿದೆ, ಅಂತ್ಯವಾಗಲಿದೆ.
ಸರ್ ಆಟ ಆಡ್ತೀರಾ, ಅಂಕಣಕ್ಕೆ ಹೋಗ್ತೀರಾ ಅಥವಾ ಅಂಪೈರ್ ಮಾಡ್ತೀರಾ?
ಬರಲೇ ಬರ್ರ, ಕೆಲಸ ಮಾಡ್ರ. ಅಪ್ಪ ಹಾಕಿದ್ರು ನೀವು ಬರಲೇ.
ಬಂದ್ರ ನನ್ನಂಗೆ ಕೆಲಸ ಮಾಡಿ ಬಂದ್ರ ಅಪ್ಪ ಅಮ್ಮನಿಗೆ ಎರಡು ತುತ್ತು ಅನ್ನ ಹಾಕೋಣ, ಕಷ್ಟ ಬಿದ್ದು ದುಡಿಯೋಣ, ಮೈ ಬೆವರಿಸಿ ದುಡಿಯೋಣ. ಏನ್ರ ಬಂದಿರ ನಿಮ್ಗೆಲ್ಲ ಮನೆ ಕುಂತ್ಕೊಂಡು ಏನ್ರ ಮಾಡ್ತೀರೋ? ಬಂದ್ರ ಹಂಗೆ ನನ್ನಂಗೆ.
ನಮ್ಮ ಮಂಜಣ್ಣ ಡೈಲಾಗು ಫೇಮಸ್.
ಏಯ್ ವಾಲಿಬಾಲ್ ಎಲ್ಲಿ?
ನಮ್ದು ಭಾರ ಜಾಸ್ತಿ, ನಾವು ತೆಗಿಯಲ್ಲ.
ತೆಗಿಯೋಣ, ಇಲ್ಲ ಆಪರೇಷನ್ ಮಾಡ್ತಾರೆ.
ಏ ಮತ್ತೆ ಜಗಳ ಆಡ್ಬೇಡ್ರಿ ನೀವು. ಏ ಮತ್ತೆ ಜಗಳ ಆಡ್ಬೇಡ್ರಿ, ಒಂದ್ ಕೆಲಸ ಮಾಡ್ರಿ.
ಬರ್ತಾರೆ ಸರ್, ನಾನು ಈ ತಂಡದಲ್ಲಿ ಇರಲ್ಲ ಸರ್,
ಒಂದ್ ಕೆಲಸ ಮಾಡಿ, ನೀವು ಆ ಕಡೆ ಹೋಗ್ಬಿಡ್ರಿ.
ನೋಡಿ ಸರ್, ಅವ್ರು ಬಾಲ್ ಬಚ್ಚಿಕೊಂಡ್ರೆ ತೆಗಿತಾನೆ ಇಲ್ಲ ಆಚೆಗೆ.
ಸರ್ ಅವ್ರದ್ದು ಏರ್ ಡೌನ್ ಆಗೋಗ್ಬಿಟ್ಟಿದೆ ಸರ್.
ಆ ಕಡೆ ಮೂರ್ ಜನ, ಈ ಕಡೆ ಇಬ್ರೇನಾ? ಫ್ರೆಂಡ್ಸ್, ಈ ಕಡೆ ಮೂರ್ ಜನ, ಆ ಕಡೆ ಮೂರ್ ಜನ, ಒಳ್ಳೆ ಟೀಮ್ ಆಗಿದೆ.
ನಿನ್ಗಿದು ಬೇಕಿತ್ತ ಮಗನೇ, ವಾಪಸ್ಸು ಹೊಂಟೋಗು ಶಿವನೇ.
ಅಯ್ಯಪ್ಪ.
ಬೇಡ ಸರ್, ಬೇಡ ನಿಮಗೆ. ಅದೆಲ್ಲ ಬೇಡ ಸರ್,
ಏ ನೀವೆಲ್ಲ ಮೋಸ ಮಾಡ್ತೀರಾ ಆಟದಲ್ಲಿ. ಆಟ ಮುಗ್ಸೋಣ ನಡೀರಿ ಹೋಗೋಣ. ದೇವ್ರ ಹತ್ರ ಹೋಗಿ ಪ್ರಶ್ನೆ ಕೇಳೋಣ, ಯಾರು ಮೋಸ ಮಾಡಿದ್ದು ಅಂತ. ನಡೀರಿ. ಆ ದೇವ್ರೇ ನೋಡ್ಕೋತಾರೆ ಯಾರೋ ಮೋಸ ಮಾಡಿದ್ರು.
ಜಸ್ಟ್ ಪಾರ್ಕಿಂಗಿಂದ ವಾಟರ್ ಫಾಲ್ಸ್ಗಳು ಮಳೆಯಿಂದ ಬೀಳ್ತಾ ಐತೆಲ್ಲ ಬಂಡೆ ಮೇಲಿಂದ. ಕೆಳಗಡೆ ಕಲ್ಯಾಣಿನೋ ಅಥವಾ ಕೆರೆ ಥರನೋ ಕುಂಟೆನೋ ಏನೋ ಇದೆ. ಒಂದು 200 ಮೀಟರ್ಸ್ ಅಷ್ಟೇ ಪಾರ್ಕಿಂಗಿಂದ ಈ ಎಂಟ್ರೆನ್ಸು. ಗುರು ಕಾರೇ ಇಲ್ಲಿ ತಂದ್ಬಿಡ್ಬೋದಿತ್ತು ಒಳಗಡೆ.
ಇನ್ ಸ್ವಲ್ಪ ಮುಂದೆ ನಿಲ್ಸ್ಬೇಕಾಯ್ತಾವ, ಅಲ್ಲಿ ನೀರು ಇನ್ನೂ ಜಾಸ್ತಿ ಇತ್ತು.
ಎಸ್, ಬೆಟ್ಟದ ಮೇಲೆ ಹೋಗ್ಬೇಕು ಇವಾಗ. ಇದು ಒಂದು ಪಾರ್ಕಿಂಗ್ ಥರ ಐತೆ ಚಿಕ್ಕದಾಗೆ. ಆ ಕಡೆ ಕಲ್ಯಾಣಿ ಕೆರೆ ಇದೆ, ಇದರಿಂದ ಆಚೆ. ಎಸ್, ಇದೆ ಎಂಟ್ರೆನ್ಸು. ಹತ್ಬೋಣ ನಡೀರಿ, ಮೇಲ್ಗಡೆ ಬೀಳೋಣ.
ನಾನೆಲ್ಲೂ ನಿಲ್ದಂಗ್ ಹೋಗ್ತೀನಿ ಗೊತ್ತಾ?
ನಾನೆಲ್ಲೋ ಮಲಗ್ದಂಗೆ ಹೋಯ್ತೀನಿ.
ಎಲ್ಲ ಕುತ್ಕೊಳ್ಳೋದಂಗ್ ಹೋಯ್ತೀನಿ. ನಾನು ವಿನಯ್ ಕುಮಾರ್ ಸರ್ಕಲ್
ಎಲ್ಲಿ ನಿನ್ನ ಹೆಸರು ಹಾಕಿದ್ರಲ್ಲ ಇಲ್ಲಿ?
ನಾನೇ ತೆಗೆಸ್ಬಿಟ್ಟೆ ಬೇಡ ಅಂತ.
ಕೆಳಗಡೆ ಇದೆಯಲ್ಲ ರಮನಾಥ ರೈ.
ರಂಗಸ್ವಾಮಿ ಏನಿದು? ಹಾಂ, ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನ ಬಂದಿದ್ಯಾ? ಅದು ಬೆಂಗಳೂರಲ್ಲಿ ಇರೋದು,
ಇದು ಬೆಂಗಳೂರಲ್ಲಿ ನಿಮ್ಗೆ ಗೊತ್ತಿಲ್ಲ ಜಾಗ ಎಲ್ಲಿ ಅಂತ?
ಎಲ್ಲಿ ಗೊತ್ತಿಲ್ಲ.
ಬನ್ನಿ ನಾನು ತೋರಿಸ್ತೀನಿ.
ನಡಿ.
ಅಲ್ಲಿ ನೋಡಿ, ಎಡಕ್ಕೆ ತಿರುಗಿ ಮುಂದೆ ಹೋಗಿ ಬಲಕ್ಕೆ ತಿರುಗಿ.
ಇಲ್ಲಿ ಗೋಶಾಲೆನೂ ಇರ್ಬೋದು. ಅನ್ನಪೂರ್ಣ ಭೋಜನಾಲಯ, ಅನ್ನ ದಾಸೋಹನ ನಡೀತದೆ ಅನಿಸುತ್ತೆ. ಟಾಯ್ಲೆಟು ಇಲ್ಲಿ ಕೂಡ ಇದೆ ಈ ಜಾಗದಲ್ಲಿ. ಇಲ್ಲ ಮೇಲ್ಗಡೆ ಹತ್ತಿ ಬರ್ತಾ ಅಲ್ಲೊಂದು ಮಧ್ಯದಲ್ಲಿ ಒಂದು ಜಾಗದಲ್ಲೂ ಟಾಯ್ಲೆಟು ಇದೆ. ಇಲ್ಲಿ ನೋಡ್ಬೋದು ಹೆಂಗಿದೆ ಅಂತ. ದನದ ಕೊಟ್ಟಿಗೆ ಅನಿಸುತ್ತೆ ಇದು ಮೋಸ್ಟ್ಲಿ. ಇಲ್ಲ ಯಜ್ಞ ಯಾಗಾದಿ ನಡೆಯೋ ಜಾಗ ಅನಿಸುತ್ತೆ ಇದು.
భాషా చూడు భాషా చూడు సింగల్లాంటి నడక చూడు వెంట వచ్చు సైన్యం చూడు పలనాటి బాలచంద్రుడి పౌరుషమే ఉంది చూడు ఒపిలి పులిగ.
ನೋಡ್ಬೋಣ ಬನ್ನಿ ಏನಿದೆ ಅಂತ ಹೊರಗಡೆಯಿಂದ. ಮೋಸ್ಟ್ಲಿ ಏನು ಅಂತ ಗೊತ್ತಿಲ್ಲ, ಸೌದೆಗಳಿದೆ ಇಲ್ಲಿ ಒಟ್ಟಿನಲ್ಲಿ. ಮೋಸ್ಟ್ಲಿ ಅಡುಗೆ ಮಾಡ್ತಾರ ಏನೋ ಗೊತ್ತಿಲ್ಲ. ಕುಡಿಯೋಕ್ಕೆ ನೀರು ಕೂಡ ವ್ಯವಸ್ಥೆ ಉಂಟು. ಇಲ್ಲಿ ಕೂಡ ಶೌಚಾಲಯ ಇದೆ, ತೊಂದರೆ ಇಲ್ಲ. ಯಾ ಭಾಷೆ ಮಾಡಕ್ಕೋ ಅರ್ಧಾಕೊಂಡ ಅಲ್ಲಿ.
ಸಾಹಸ ಸಿಂಹ ಸಾಹಸ ಸಿಂಹ ಮೆಟ್ಟಿ ಬರುವ ಜೋರು ನೋಡು, ದಿಟ್ಟ ವೀರ ಪಡೆಯ ನೋಡು, ದಂಡು ದಾಡಿ ನಡುವೆ ಕೂಡ ಗಂಡು ಗಲಿಯ ಬಿರುಸು ನೋಡು, ದಂಗೆ ಎದ್ದು ದಂಗು ಬಡಿಸು ಬೆಂಕಿ ಚೆಂಡಿನಾಟ ನೋಡು, ರಕ್ತದಲ್ಲಿ ಬೆವರು ಸುರಿಸಿ ಕೋಟೆ ಕಟ್ಟೋ ದೊರೆಯ ನೋಡಯ. ಇವನಿದ್ದ ಕಡೆಯಲ್ಲೆಲ್ಲ ಘೋರ ಸಿಂಹ ಗರ್ಜನೆ, ಅದು ಯಾರು ಬಂದರು ಕೊನೆಯಾಗದು ಸಿಂಹ.
ಅವರು
ಅಲ್ಲ ನೀವು,
ಅವಾರ್ಡ್ ಕೊಡೋ ಅಂತ ಕೆಲಸ ಏನು ಮಾಡಿದ್ರಿ?
ಅಲ್ಲ ನೀವು
ಸರ್ ಸೊಳ್ಳೆ ಹೊಡಿದ್ರು ಸರ್.
ಅವಾರ್ಡ್ ತಗೊಳ್ಳೋಂತ ಕೆಲಸ ಏನ್ ಮಾಡಿದ್ರಿ?
ಸರ್ ಸೊಳ್ಳೆ ಹೊಡೆದಿದ್ದು.
ವಾಟಾಳ್ ನಾಗರಾಜ್ ಮೇಲೆ ಒಂದು ಸೊಳ್ಳೆ ಕುಂತ್ಕೊಳ್ಳಂಗೆ ನೋಡ್ತಿದ್ರಂತೆ.
ಹಾಂ
ವಾಟಾಳ್ ನಾಗರಾಜ್ ಅವ್ರ ಮೇಲೆ ಒಂದು ಸೊಳ್ಳೆ ಕುಂತ್ಕೊಳ್ಳೋದ್ರಂಗೆ ನೋಡ್ತಿದ್ರಂತ, ಅದಕ್ಕೆ ಅವಾರ್ಡ್ ಕೊಡ್ತಾರೆ.
ಹಾಂ,
ನೋಡ್ತಾ ಇದ್ರೆ
ಅದು ನನಗೆ ಹೇಳ್ಕೊಟ್ಟಿದ್ದು ಯಾವ ರೀತಿ ಅಂತ ಇವರೇ ನಮ್ಮ ಮಹಾನ್ ಗುರುಗಳು.
ಏನಪ್ಪ ಎಷ್ಟು ಅವಾರ್ಡ್ ಬಂದಿದೆ ಸರ್ ನಿಮಗೆ ಸೊಳ್ಳೆ ಹೊಡಿಯೋದಕ್ಕೆ?
3 ಸ್ಟೇಟ್ ಅವಾರ್ಡ್ ಬಂದಿದೆ, 6 ನ್ಯಾಷನಲ್ ಅವಾರ್ಡ್ ಬಂದಿದೆ, ಒಂದು ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಇವರೇ ವಾಟಾಳ್ ನಾಗರಾಜ್ ಅವರೇ ಕೊಟ್ಟಿದ್ದಾರೆ.
ಹ್ಞೂ ಹಾಂ, Super sir, congratulation.
ಅದಕ್ಕೆ ಮೂಲ ಕರ್ತ ಇವರೇ ಸರ್.
ಅದೆಲ್ಲ ದುಡ್ಡು ಕೊಟ್ಟು ಚಾರ್ಜ್ ಕೊಡ್ಸ್ಕೊಂಡಿರೋದು.
ನೆಕ್ಸ್ಟ್ ಏನಿದ್ರು ನೊಬೆಲ್, ನೆಕ್ಸ್ಟ್ ನೊಬೆಲ್ ಲೆವೆಲ್ಗೆ
ಅದಕ್ಕೆ ಕಾರಣ ಅವರೇ
ಯಾವ್ದಾದ್ರು ಒಂದು ಕೊಟ್ಟಿರೋದು ನಿಮ್ಮೇ ತಾನೆ,
ಯಾರು
ಅವರು
ಕಾರಣ ಯಾರೊಂದು ಬರಲ್ಲ. ಕೊಟ್ಟು
ನೆಕ್ಸ್ಟ್ ಭಾಸ್ಕರ್ ಅವಾರ್ಡು ಈ ಥರ ಅವಾರ್ಡ್ ಕೊಟ್ಟಿದ್ದಲ್ಲ, ಅದ್ರ
ನೋಬೆಲ್ ಪ್ರಶಸ್ತಿ ಬರೋ ಥರನೂ ಆಗಲಿ ನಿಮಗೆ.
ಸೊಳ್ಳೆ ಚಿಹ್ನೆ ಇರೋದು ಅವಾರ್ಡ್ ಮೇಲೆ.
ಸರ್. ಖಂಡಿತವಾಗ್ಲಿ ಸರ್, ಕರ್ನಾಟಕ ರಾಜ್ಯದಲ್ಲಿ ನಾವು ಡೆಂಗ್ಯೂಯಿಂದ ಎಲ್ಲರನ್ನೂ ಜನರನ್ನ ಕಾಪಾಡ್ತಾ ಇದ್ದೀವಿ ನಾವು.
ನೆಕ್ಸ್ಟ್ ಭಾಸ್ಕರ್ ಅವಾರ್ಡ್ಗೆ ರೆಫರ್ ಮಾಡಿದೀವಿ ನೇಮ್ ಇವ್ರದ್ದು.
ಹ್ಞೂ,
ಪಾಸ್ ಮಾಡಿ. ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಇಲ್ಲಿ ತನಕ ಬರೋಕ್ಕೆ ರೋಡ್ ಕೂಡ ಇದೆ. ಇನ್ನೊಂದು ರೋಡು ಪಾರ್ಕಿಂಗಿಂದ ಸ್ವಲ್ಪ ಮುಂದೆ ಹೋದರೆ ಈ ರೋಡ್ ಇಲ್ಲಿಗೆ ಬಂದು ಸೇರುತ್ತೆ. ಬಟ್ ಇಲ್ಲೆಲ್ಲ ಪಾರ್ಕಿಂಗ್ ವ್ಯವಸ್ಥೆಗೆ ಅನುಕೂಲಗಳೇನಿಲ್ಲ. ಒಂದು 10 ಕಾರ್ ತನಕ ನಿಲ್ಲಿಸ್ಕೋಬೋದು, ಅದು ಬಿಟ್ಟರೆ ಇನ್ಯಾವುದೂ ಇಲ್ಲ. ಮೇಯ್ನ್ ದೇವಸ್ಥಾನ ಬಂದು ಈ ಒಳಗಡೆ ಬಂದು ಈ ಮೇಲ್ಗಡೆ ಹಿಂಗೆ ಹೋಗ್ಬೇಕು ದೇವಸ್ಥಾನಕ್ಕೆ. ಬನ್ನಿ ಹೋಗೋಣ ಈಗ. ಮುಂದೆ ಬಂದರೆ
Karinjeshwara temple
ನೋಡ್ಬೋದು, ಏನೋ ಕಾಣಿಸ್ತಾ ಇರ್ಬೋದು ನಿಮ್ಗೆ ಇಲ್ಲಿ. ಸ್ವಲ್ಪ ಜೂಮ್ ಮಾಡಿದ್ರೆ ಎಲ್ಲ ಮೋಡಗಳು, ಫುಲ್ಲು ಮೋಡಗಳು, ಸುತ್ತ ಕಾಡು, ಕಾಡಲ್ಲಿ ಹೊಗೆ ಎದ್ದಿರೋ ಥರ ಮೋಡ ಅಲ್ಲಲ್ಲೇ ಎದ್ದಿದೆ. ಸೂಪರಾಗಿದೆ. ಕ್ಯಾಮ್ರಾದಲ್ಲಿ ಕಾಣಿಸ್ತಾ ಇಲ್ಲ, ಇಲ್ಲಿಗೆ ಬಂದರೆ ತಾವು ಎಲ್ಲ ನೋಡ್ಕೊಬೋದು, ಪ್ರಕೃತಿ ಸೌಂದರ್ಯನ ಸವಿಬೋದು.
ನನಗಿಂತ 2 ವರ್ಷ ಸೀನಿಯರ್ ಈ ದೇವಸ್ಥಾನ.
9 ಗಂಟೆಗೆ ದೇವಸ್ಥಾನ ಓಪನ್ನು, ಆದ್ದರಿಂದ ಇಲ್ಲೇ ಒಂದು 5 ನಿಮಿಷ ಟೈಮ್ ಪಾಸ್ ಮಾಡಿಕೊಂಡು ಇಲ್ಲಿಂದ ಹೋಗೋದು. ನೋಡ್ಬೋದು ಬೆಟ್ಟದ ಮೇಲೆ ಏನು ಸಖತ್ತಾಗಿದೆ ಇವಾಗ ಕಾಣಿಸ್ತಾ ಇದೆ ನೋಡಿ ಮೋಡಗಳು, ಕಾಡು ಮಧ್ಯೆ ಇರೋ ಮೋಡಗಳು ಇವೆಲ್ಲ. ದೇವಸ್ಥಾನ ಇನ್ನೂ ಮುಂದೆ ಇದೆ.
ಹೆಂಗಾಗುತ್ತೆ ಫೋನ್? ಒಂದು 50 ಫೋಟೋ ತೆಗೆದಿದ್ದೀನಿ, ಕಳಿಸ್ತೀನಿ, ಯಾವ್ದು ಬೇಕೋ ಸೆಲೆಕ್ಟ್ ಮಾಡ್ಕೊಳ್ಳಿ. ಅಪ್ಪ ಅಭಿಷೇಕು, ರಂಗಣ್ಣಂದು.
ಹಾಂ
ಏ ಗುರು, ಒಂದು ಫೋಟೋ. ಟೈಟಾನಿಕ್ ಫಿಲಮ್ ಹೀರೋ ಹೀರೋಯಿನ್
ಹಾಂ, ಹಂಗೆ ಹಂಗೆ. ಹಾಂ, ನೆಕ್ಸ್ಟು
ಹೀರೋಯಿನ್ ಯಾರು?
ನಾವು ಸುಧರಾಜ ರೇವಣ್ಣ ಮತ್ತು ಸಂಗಡಿಗರು.
ನೆಕ್ಸ್ಟು ತಿಳ್ಕೊಳ್ರಿ ತಿಳ್ಕೊಳ್ರಿ,
ಹೀರೋ ಹೀರೋಯಿನ್ ಎಲ್ಲ ಇಲ್ಲ. ಹಾ,
ಏನ್ ಮಾಡ್ಬೇಕು?
ಮಕ್ ಮಕ ನೋಡಿ. ಏ ಏನೋ ಮಾಡ್ತಿದ್ಯಾ? ಥೂ
ಇವತ್ತು ಸಂಜೆ ಕೋಲಾಟ ಆಡಕ್ಕೆ
ಗಡನ ಜೊತೆ
ಬನ್ನಿ ಸರ್. ಶರ್ಬ ಬಾ ಬಾ ಸುನಿ.
ಬಂದ್ಮೇಲೆ ಬನ್ನಿ ಅಂತ ಕರೀತಾರೆ, ಅವಮಾನದ ಮಾತಿದೆ.
ಬರ್ದೆ
ಮೊದ್ಲೇ ಕರಿಬೇಕಾಗಿತ್ತಪ್ಪ, ಬಂದ್ಮೇಲೆ ಬನ್ನಿ ಅಂತ ಕರೀತಾರೆ.
ಏ ಹೋಗ್ರಿ, ಸೈಡ್ಗೆ ಹೋಗ್ರಿ.
ಅದಕ್ಕೆ
ಸ್ವಾಮಿ ಏನಂದೆ ಬೆಳ್ಳಿಗೆ?
ಅಷ್ಟೊಂದು ವೈಟ್ ಕಾಣಿಸ್ತಾವ್ರೆ ಫೋನಲ್ಲಿ.
ಹಾಂ,
ಅವ್ರು ನೋಡಿದ್ರೆ
ಸುಧಾ ರೇವಣ್ಣ ನೋಡಿದ್ರೆ ಮುಗ್ದಿತ್ತು ಕತೆ.
ಯಾರು?
ನಮ್ಮ ಪ್ರಿನ್ಸಿಪಾಲ್ ಸಾಹೇಬ್ರನ್ನ. ಹಾಂ, ನೆಕ್ಸ್ಟ್
ಹಾಂ, 50 ರೂಪಾಯಿ, 50 ರೂಪಾಯಿ ಪಟ, 50 ರೂಪಾಯಿ
ಫೋಟೋ ಬೇಕಾ ಸರ್?
ಪಟ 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 ಪಟ.
ಪ್ರಿಂಟ್ ಇಲ್ಲೇ ಕೊಡ್ತೀವಿ ಒರಿಜಿನಲ್.
ಯಾರೋ ಹೊಗೆ ಹಾಕೋರಲ್ಲ ನಿಮ್ಮ ತೋಟಕ್ಕೆ?
ಅದು ನಮ್ಮ ಅಪ್ಪಂಗೆ ಇಷ್ಟ ಇಲ್ಲದೆ ಇರೋ ಬೆಳೆ ಬೆಳೆದಿದ್ದೆ ನಾನು 900 ಎಕರೆನಲ್ಲಿ.
ಹಾಂ,
ನಮ್ಮ ಅಪ್ಪ ಬಂದು ಏನೋ ಇದು ಬೆಳೆ ಬೆಳೆದ ನೀನು ಮೊದಲು ತೆಗೀದನ್ನ ಅಂದರು. ಅದಕ್ಕೆ ಎಲ್ಲ ಹೊಗೆ ಹಾಕಿದ್ದೀನಿ, ಬೆಂಕಿ ಇಕ್ಕಿದ್ದೀನಿ, ಹೊಗೆ ಎದ್ದೇಳ್ತಾ ಇದೆ. ಇವತ್ತು ಸಂಜೆ ಅಷ್ಟೊತ್ತಿಗೆ ಕ್ಲೀನ್.
ಏನು ಬೆಳೆ ಬೆಳೆದಿದೆ?
ಗಾಂಜಾ ಗಾಂಜಾ ಗಿಡ ಬೆಳೆದು
ಅದಕ್ಕೆ ಬೆಂಕಿ ಇಟ್ಬಿಟ್ಟ.
ಬೆಂಕಿ ಇಟ್ಬಿಟ್ಟಿದ್ದೀನಿ ಎಲ್ಲ.
900 ಎಕರೆ.
900 ಎಕರೆ ಎಲ್ಲ ಫುಲ್ ಬೆಂಕಿ ಇಟ್ಟಿದ್ದೀನಿ.
ನೆಕ್ಸ್ಟ್ ಯಾವ ಬೆಳೆ ಇಕ್ತೀಯ?
ನೆಕ್ಸ್ಟ್ ಯಾವ್ದಾನ ಒಳ್ಳೆ ಫಸಲಿಗೆ ಬರೋ ಅಂಥದ್ದು ಹುಡುಕ್ತಾ ಇದ್ದೀನಿ. ಬಿಸ್ನೆಸ್ ಪ್ರಾಫಿಟ್ ಹೆವಿ ಬರಬೇಕು, ಫಸಲು ಚೆನ್ನಾಗಿ ಬರಬೇಕು, ಆ ಥರದ್ದು ಹುಡುಕ್ತಾ ಇದ್ದೀನಿ ನೋಡೋಣ.
ಬಿಸ್ನೆಸ್ ಮಾಡ್ತಾರೆ.
ಕೂದಲು ಗಿಡ.
ಕೂದಲು ಗಿಡ ಆಗಲ್ಲ.
ಅಂತೂ ಇಂತೂ ದೇವಸ್ಥಾನದ ಹತ್ತತ್ರ ಬಂದ್ವಿ ಟಾಪ್ಗೆ. 9 ಗಂಟೆಗೆ ಓಪನು, ಬಟ್ ನಾವು ತುಂಬ ಬೇಗ ಬಂದ್ಬಿಟ್ಟಿದ್ದೀವಿ. ಅದರಿಂದ ದೇವಸ್ಥಾನ ಓಪನ್ ಆಗೋ ತನಕ ಇರೋಕ್ಕಾಗಲ್ಲ. ನೆಕ್ಸ್ಟ್ ಮುಂದಕ್ಕೆ ಹೋಗ್ಬೇಕಾಗತ್ತೆ. ಬನ್ನಿ ನೋಡೋಣ. ಹ್ಞೂ, ಅಂತೂ ಇಂತೂ ಕಾರಂಜೇಶ್ವರ ದೇವಸ್ಥಾನಕ್ಕೆ ಒಂದು ದರ್ಶನ ಅಂತೂ ಆಯಿತು. Thanks ಸ್ವಾಮಿ. ಹೊಗೆ ಹಾರಿಸ್ಬಿಟ್ಟು ಬಂದ್ಬಿಡು.
ಹಾಂ ಓಕೆ, ಫೈರ್ ಇಂಜಿನಿಗೆ ಫೋನ್ ಮಾಡಿದ್ದೀನಿ, ಬರ್ತಿದ್ದಂಗೆ ಮುಗಿಸ್ಕೊಂಡು.
ನೋಡಿ ಎಲ್ಲ ಹೆಂಗೆ ಹೊಗೆ ಹಾಕಿದ್ಯಾ, ಗಿಡ ಬೆಳೆದಿ.
ಅಭಿ
ಹಾಂ ನೋಡಿಲ್ಲಿ.
ಇಲ್ಲ ಅಂತ ಇವ್ ಫೋಟೋ ಹಾಕ್ಬಿಟ್ಟು ಈ ಥರ ಫೋಟೋ ತೆಗಿಕಿಲ್ಲ ಯಾರು ಮಾತು ಫೋಟೋ ಹಾಕೋದು.
ಹಾಂ, ಜಸ್ಟ್ ಎಲ್ಲ ಮುಗೀತಪ್ಪ ಈಗ. ದೇವಸ್ಥಾನನು ದೇವರು ದೇವಸ್ಥಾನ ತೆಗ್ದಿಲ್ಲ, ದೇವ್ರ ದರ್ಶನ ಆಯಿತು ಹೊರಗಡೆಯಿಂದ, ಪರವಾಗಿಲ್ಲ.
ಕನಕನ ಕಿಂಡಿ ಮುಖಾಂತರ ಆಗಿದೆ.
ಇವಾಗ ನೆಕ್ಸ್ಟು ಕೆಳಗೆ ಇಳಿದು ಹೋಗೋಣ.
ಸರ್, ಅಲ್ಲ, ಅರ್ಜುನನ್ ಬಾಣದ ಗುರುತು ಎಲ್ಲಿ ಕಾಣಿಸಿಲ್ಲ,
ಅರ್ಜುನನ ಬಾಣದ ಗುರುತು.
ಕಾಣಿಸಿಲ್ಲ ನನಗೆ.
ಪ್ರತಿಧ್ವನಿ ಕಲ್ಲು ಎಲ್ಲೈತೆ ನೋಡು.
ಅದು ಒಳಗಡೆ ನಾವು ನಿಂತಿದ್ವಲ್ಲ ಆ ಮೂಲೆ. ಫೈನಲಿ ಕಾರಂಜೇಶ್ವರ ಬೆಟ್ಟ ಮುಕ್ತಾಯ ಹಂತಕ್ಕೆ ಬಂದಿದ್ದೀವಿ. ಬೆಟ್ಟದ ಮೇಲ್ಗಡೆಯಿಂದ ಬಂದು ಬೀಳೋ ನೀರಿದು ಕಲ್ಯಾಣಿ, ಕಲ್ಯಾಣಿ ಅಂತ ಹೇಳ್ಬೋದು. ಸ್ವಲ್ಪ ಉದ್ದ ಇದೆ ಬೆಟ್ಟ, ಬಂಡೆ ಸುತ್ತ ನೀರು. ಆಲ್ಮೋಸ್ಟ್ ಕೆಳಗಡೆ ಬಂದಿದ್ದೀವಿ. ನಮ್ಮ ಕಾರ್ ಬಂದು ಕಾರ್ ಪಾರ್ಕಿಂಗ್ ಅಲ್ಲಿ ಆಯ್ತು ಕಾಣ್ತಿದ್ಯಲ್ಲ ಒಳಗಡೆ, ಅಲ್ಲಿ ನಿಲ್ಸಿದ್ದೀವಿ ಕಾರ್ನ. ಎಸ್, ಅಲ್ಲಿ ನಿಲ್ಸಿದ್ದೀವಿ ಕಾರ್ನ. ಅಲ್ಲಿಂದ ನಡ್ಕೊಂಬರ್ಬೋದು. ಇನ್ ಕೇಸ್ ರಶ್ ಇಲ್ಲದೆ ಇರೋ ಟೈಮಲ್ಲಿ ಬೇಕಿದ್ರೆ ಇಲ್ಲೇ ಕೆಳಗಡೆ ಕೂಡ ಜಾಗ ಇದೆ. ನಾವು ಬೆಳಗಿನ ಜಾವ ಟಾಯ್ಲೆಟು 2-3 ಕಡೆ ಇದೆ, ಏನು ಸಮಸ್ಯೆ ಇಲ್ಲ. ಇಲ್ಲಿಂದ ಹೋದರೆ ಮಧ್ಯದಲ್ಲಿ ಒಂದು ಕಡೆ ಇದೆ, ಅಲ್ಲಿಂದ ಬೆಟ್ಟದ ಮೇಲೆ ದೇವಸ್ಥಾನದ ಹತ್ತತ್ರ ಹೋಗ್ತಿದ್ದಂಗೆ ಅಲ್ಲೂ ಒಂದು ಟಾಯ್ಲೆಟ್ ಇದೆ, ತೊಂದರೆ ಇಲ್ಲ. ಆದರೆ ಬಟ್ ಇಲ್ಲಿ ಕೆಳಗಡೆ ಯಾವುದೇ ಟಾಯ್ಲೆಟು ವ್ಯವಸ್ಥೆ ಇಲ್ಲ ಅನಿಸುತ್ತೆ, ನಾವು ನೋಡಿದ ಪ್ರಕಾರ ಇಲ್ಲಿ ಇಲ್ಲ. ಬರೋವಂಥವ್ರಿಗೆ ಒಂದು ಒಳ್ಳೆ ವ್ಯವಸ್ಥೆ ಇದೆ.
ಏನೋ ಹೇಳ್ತಾ ಇದೆಯಾ?
ಹಾಂ, ಏನಿಲ್ಲ, ಟಾಯ್ಲೆಟ್ದು ಈ ಕೆಳಗಡೆ ಎಲ್ಲೂ ಕಾಣಿಸಿಲ್ಲ, ಮಧ್ಯದಲ್ಲಿ ಒಂದು 2-3 ಕಡೆ ಇದೆ.
ಹಾಂ, ಚೆನ್ನಾಗಿದೆ, ನೀಟ್ ಆ್ಯಂಡ್ ಕ್ಲೀನ್ ಆಗಿದೆ.
ಹಾಂ, ಆ ಮಧ್ಯದಲ್ಲಿ ಅದೇ.
ಮೇಲಿದೆ ಅವರು, ಕೆಳಗಡೆ ಇಲ್ಲ. ಆ ಮಧ್ಯದಲ್ಲಿ ಮೇಲಿದೆ, ಟಾಪ್ ಚೆನ್ನಾಗಿದೆ.
ಪೋಸ್ಟ್ ಆಫೀಸ್ ಕೂಡ ಐತೆ ಇಲ್ಲಿ.
ಏನಾದ್ರು ಪೋಸ್ಟ್ ಮಾಡ್ಬೇಕಂದ್ರೆ ನೀವು ಪೋಸ್ಟ್ ಮಾಡಿ.
ಇಲ್ಲೇ ಒಂದು 20-25 ಕಾರ್ ತನಕ ನಿಲ್ಲಿಸ್ಬೋದು, ಒಂದು 50 ಕಾರೇ ನಿಲ್ಲಿಸ್ಬೋದು. ಇಂಡಿಯನ್ ಪೋಸ್ಟ್ ಕೂಡ ಇದೆ ಇಲ್ಲಿ. ವೀಕೆಂಡಲ್ಲಿ ಟೂ ವೀಲರೇ ಫುಲ್ ಆಗುತ್ತೆ, ಶನಿವಾರ ಭಾನುವಾರ. ಯಾಕೋ ಗಂಟೆ ಹೊಡೆದ್ರೆ ಇಲ್ಲ ಅಲ್ಲಾಡ್ತಿದ್ಯಾ? ಮೇಲ್ ಗಂಟೆ ಹೊಡೆದ್ರೆ ಇಲ್ಲಿ ಡ್ಯಾನ್ಸ್ ಮಾಡ್ತಾ. ಎಸ್, ನಡೀರಿ ಕಾರ್ ಹತ್ರ ಹೋಗೋಣ, ಮಳೆ ಜಾಸ್ತಿ ಆಗ್ತೈತೆ. ಕಲ್ಯಾಣಿ ಮೇಲ್ಗಡೆಯಿಂದ ತೋರಿಸಿದ್ನಲ್ಲ ಇದೆ. ಎಸ್, ಎಲ್ಲಾರ್ದು ಸದ್ಯಕ್ಕೆ ದೇವರ ದರ್ಶನ ಮಾಡ್ಕೊಂಡು ಬಂದ್ವಿ. ನೆಕ್ಸ್ಟ್ ಇಲ್ಲಿಂದ ಗಡಾಯಿಕಲ್ ಹೋಗ್ಬೇಕು. ಅಣ್ಣ ಏನು ಕುಡಿತಾ ಇರೋದು ಅದು ಹಂಗೈತೆ ಕಲರು?
ಎನರ್ಜಿ ಡ್ರಿಂಕ್
ಕುಡು ಕುಡು.
ಕುಡಿ ಕುಡಿ ನೀವು, ಆಮೇಲೆ ನಾವು.
ನೆಕ್ಸ್ಟು ಬೆಳ್ತಂಗಡಿ.